ಅಧ್ಯಕ್ಷರುಗಳು, ಬಿ ಎಂ ಆರ್ ಡಿ ಅಧ್ಯಕ್ಷರು, ಬಿ ಎಂ ಆರ್ ಡಿಯ ಸದಸ್ಯರುಗಳು ಮತ್ತೆ ನಮ್ಮ ಗೋಪಾಲನವರು ಆ ಕುಡಿಯೋ ನೀರಿನ ಬಗ್ಗೆ ಬಹಳ ಅದ್ಭುತವಾಗಿ ಮಾತಾಡಿದ್ರು. ಕುಡಿಯೋ ನೀರಿಗೆ ನೀರು ನಮ್ಮ ಹತ್ರ ಇದೆ. ಕುಡಿಯೋ ನೀರಿನ ನೀರು ನಮ್ಮ ಏನು ನಮ್ಮ ಜನರಿಗೆ ಕೊಡಬೇಕಾಗುತ್ತೆ ನಾವು ಹೊಸಕೋಟೆ ನಾಗರಿಕರಿಗೆ, ಅಷ್ಟು ನೀರು ನಮ್ಮ ಹತ್ರ ಇದೆ. ಆದ್ರೆ ಅದನ್ನ ತೆಗೆದು ಕೊಡಕ್ಕಾಗ್ತದೆ. ಏನು ನಗರಸಭೆಯಲ್ಲಿ ಅಧಿಕಾರ ಮಾಡ್ತಿದ್ದಾರೆ, ಏನು ನಮ್ಮ ನಗರಸಭೆಯಲ್ಲಿ ಆಡಳಿತ ಮಾಡ್ತಿದ್ದಾರೆ, ಏನು ಈ ನಗರಸಭೆ ಅಧಿಕಾರಿಗಳಿದ್ದಾರೆ, ಅಧಿಕಾರಿಗಳು ಮತ್ತು ಬೋರ್ಡ್ನವರು ಆ ಏನು ಅಂತರ್ಜಲದಲ್ಲಿರೋ ನೀರನ್ನ ತೆಗೆದು ಜನಗಳಿಗೆ ಕೊಡಕ್ಕಾಗ್ತದೆ. ಅಷ್ಟೊಂದು ಕಾಳಜಿ ಇಲ್ಲ. ಕಾರಣ ಏನು ಅಂತಂದ್ರೆ ಅವ್ರಿಗೆ ನೀರು ಎಷ್ಟು ಬರ್ತಿದ್ರೆ ಅಷ್ಟಲ್ಲೇ ಅಡ್ಜಸ್ಟ್ ಮಾಡಕ್ ಹೋಗ್ತಾರೆ ಹೊರತು ಬೇರೆಲ್ಲ ಏನೇ ನಮ್ಮ ಹತ್ರ ಸೋರ್ಸಸ್ ಇದೆ, ಏನ್ ನಮ್ಮ ಹತ್ರ ಏನು ಬೋರ್ವೆಲ್ ಸೋರ್ಸಸ್ ಇದೆ, ಮತ್ತೆ ನಮಗೆ ನೀರಿನ ಸೋರ್ಸಸ್ ಇದೆ, ಒಳ ಅಂತರ್ಜಲದಲ್ಲಿ ನೀರಿದೆ, ಅದನ್ನ ಬಾವಿಗೆ ತುಂಬಿಸ್ಬೇಕು, upper level water tank, lower level water water ಟ್ಯಾಂಕ್ಸ್ಗೆ ತುಂಬಿಸ್ಬೇಕು, ಯಾವುದು ಕಾಳಜಿ ಇಲ್ಲ. ಕೇವಲ ಆಡಳಿತ ಮಾಡಿ ಪೇಪರ್ನಲ್ಲಿ ಬಂದ್ಬಿಡ್ಬೇಕು, ಇಷ್ಟೇ ಗೊತ್ತಾಗಿರೋದು ಅವ್ರಿಗೆ. ಕೆಲಸ ಮಾಡ್ಬೇಕಂತ ಕಿಂಚಿತ್ತು ಚಿಂತನೆನೇ ಇಲ್ಲ ಅವ್ರಿಗೆ. ಏನು ವಾಟರ್ ಸಪ್ಲೈನಲ್ಲಿ ಈಗಾಗಲೇ ಕಸದ್ದಾಗ್ಬೋದು, ವಾಟರ್ ಸಪ್ಲೈ ಆಗ್ಬೋದು, ಸ್ಟ್ರೀಟ್ ಲೈಟ್ ಆಗ್ಬೋದು, ಚರಂಡಿ ಆಗ್ಬೋದು, ರಸ್ತೆ ನಿರ್ಮಾಣ ಆಗ್ಬೋದು. ಈ ಜೆ ಸಿ ಸರ್ಕಲ್ ಅಲ್ಲಿ ಬಹಳ ಸುಂದರವಾಗಿ ಆ ಒಂದು ಗೋಪುರನ ಕಟ್ಟಿದ್ದಾರೆ. ಜಯಚಾಮರಾಜ ಒಡೆಯರ ಒಬ್ಬರ ಏನು ಇದನ್ನ ಶಿಲಾನ ಇಡಬೇಕು ಅಂತೇಳಿ. ಅದ್ರ ಪಕ್ಕದಲ್ಲಿ ಒಂದು ಗುಂಡಿ ಇದೆ, ಇದುವರೆಗೂ ಮುಚ್ಚಕ್ಕಾಗಿಲ್ಲ ಅವ್ರ ಕೈಯಲ್ಲಿ. ಆಮೇಲೆ ಇಲ್ಲಿ ಪಂಚಮುಖಿ ದೇವಸ್ಥಾನದ ಮುಂದೆ ಕರೆಕ್ಟ್ ಆಗಿ ದೇವಸ್ಥಾನದ ಹತ್ರ ಪ್ರತಿಯೊಬ್ಬರು ನಾವು ಹಿಂದೂಗಳು ಏನ್ ಮಾಡ್ತೀವಿ, ಪ್ರತಿಯೊಬ್ಬರು ಅಲ್ಲಿ ಗಣೇಶ ದೇವಸ್ಥಾನ ನಮಸ್ಕಾರ ಅನ್ನೋದು ನೋಡಿ, ನಮಸ್ಕಾರ ಹಾಕಿದ್ರೆ ಒಂದೇ ಒಂದು ಸೆಕೆಂಡ್ಗೆ ಒಂದು ಹಳ್ಳ ಸಿಗುತ್ತೆ, ಸ್ವಲ್ಪ ಯಾವಾಗಲೂ ಬಿದ್ದೋಗ್ತಾರೆ. ಈ ರೀತಿ ನಮ್ಮ ನಗರಸಭೆಯಿಂದ ಅಡ್ಮಿನಿಸ್ಟ್ರೇಷನ್ ಕೆಲಸ ಮಾಡ್ತಾ ಇರೋದು. ಯಾಕೆ ಮಾಡ್ಬೇಕಿಂತ ಕೆಲಸ? ನಾವು ಬಂದಿರೋದು ಏನಕ್ಕೋಸ್ಕರ? ನಗರಸಭೆಯಲ್ಲಿ ಚುನಾಯಿತರಾಗಿ ಕಷ್ಟಪಟ್ಟು ಓಡಾಡಿ ಮಾಡಿ ಕೈ ಮುಗಿತೀವೋ ಕಾಲು ಮುಗಿತೀವೋ ಆ ಕಾಲಿಗೆ ಬೀಳ್ತೀವೋ ಎಲ್ಲ ಓಟ್ ತಗೊಂಡು ಬಂದ್ಮೇಲೆ ನಾವು ಕೊಡ್ಬೇಕಾಗಿರೋದು ಏನಕ್ಕೋಸ್ಕರ ನಾವು ಇಷ್ಟೆಲ್ಲ ಕಷ್ಟಪಡೋದು? ಸಾರ್ವಜನಿಕರಿಗೆ ಹೊಸಕೋಟೆ ನಗರದಲ್ಲಿರುವಂತ ಪ್ರತಿಯೊಬ್ಬರು ಕೂಡ ಸವಲತ್ತು, ಸರ್ಕಾರದ ಸವಲತ್ತುಗಳ ನೇರವಾಗಿ ತಲುಪಿಸುವಂತಾಗಬೇಕು ಅಂತೇಳಿ ಆ ಕೆಲಸ ನಡೀತಿಲ್ಲ. ಕುಡಿಯೋ ನೀರಾಗ್ಬೋದು, ಕುಡಿಯೋ ನೀರು ಹಿಂದೆ ಎಲ್ಲ ಒಂದು ಎರಡು ಮೂರು ತಿಂಗಳಿಂದ ಎಲ್ಲ ಮೂರು ದಿವಸಕ್ಕೆ ಬರ್ತೀವಿ. ಕೆಲವು ಕಡೆ ಎಲ್ಲ ನಾವು ಹೋಗ್ತಿದ್, ನಾವೆಲ್ಲ ಓಡಾಡ್ತೀವಲ್ಲ ಹೊಸಕೋಟೆ, ನಾನೇ ಹೊಸಕೋಟೆ, ನಾವೆಲ್ಲ ಹೊಸಕೋಟೆಯಲ್ಲಿ ಓಡಾಡುವಾಗ ಏನಪ್ಪ ನೀರೇ ನಿಲ್ಸಲ್ಲ ಅನ್ನೋ, ವಾಲ್ಮ್ಯಾನ್ ನೀರು ನಿಲ್ಸ. ಕಾರಣ ಏನು ಅಂತಂದ್ರೆ ಯಾವುದೋ ಲಾಸ್ಟ್ ಮನೆಗೆ ತುಂಬಬೇಕು ಅಂತಂದ್ರೆ ಇಲ್ಲಿಂದ ತುಂಬಿಕೊಂಡು ಹೋದ್ರೆ ಒಂದು ಕಿಲೋಮೀಟರ್ ಮನೆಗೆ ನೀರು ಬರ್ಬೇಕು. ಅಷ್ಟರೊಳಗಡೆ ಎತ್ತರ ಇರೋವೆಲ್ಲ ತೊಟ್ಟಿಗಳು ತುಂಬಿ ನೀರು ಹೊರಗಡೆ ಬಂದ್ಬಿಡು. ನಾನು ಹೇಳ್ದೆ, ಅಪ್ಪ ಬೇಡ, ಆ ಮನೆಗೆ ನೀರು ಹೋಗ್ಬೇಕು ಹಂಗ, ಅದೆಲ್ಲ ಪದ್ಧತಿ, ಅದೆಲ್ಲ ರೊಟೀನ್ ಪರ್ಸನ್ ನಡೆಯಂತದ್ದು, ಹಂಗೆಲ್ಲ ಹೇಳ್ಕೊಟ್ರು ಅಂತ. ಈಗ ಹದಿನೈದು ದಿವಸ ಇಪ್ಪತ್ತು ದಿವಸಕ್ಕೆ ಹೋಗ್ಬಿಟ್ಟಿದೆ. ಏನ ಮೊನ್ನೆ ಈಗಾಗಲೇ ನಮ್ಮ ಬಿ ಎಂ ಹಳ್ಳಿ ಚೇರ್ಮನ್ರು ನಮ್ಮ ನಿರ್ದೇಶಕರು ಹೇಳಿದ್ರು, ಮೊನ್ನೆ ರಮ್ ಇದು ಏನು ಯುಗಾದಿ ಮತ್ತು ರಂಜಾನ್ ದಿವಸ ಒಳ್ಳೆ ನೀರು ಕೊಟ್ಟಿದ್ವಿ.
ಇಡೀ ಓಲ್ಡ್ ಹಳೆ ಪಟ್ಟಣದಲ್ಲಿ ಒಂದು ದಿವಸ ಮುಂಚೆನೆ ನೀರು ತುಂಬೋಗಿತ್ತು, ಎಲ್ಲ ತೊಟ್ಟಿಗಳಲ್ಲಿ ನೀರು ತುಂಬೋಗಿತ್ತು. ಆ ನಂತರ ಎಕ್ಸ್ಟೆನ್ಷನ್ ಅಲ್ಲಿ ಇಡೀ ರಾತ್ರಿ ನಿನ್ನೆ ಮೊನ್ನೆ ಆಚೆ ಮೊನ್ನೆ ಎಲ್ಲಾನು ಇಂದ ಹಿಡಿದು ನೀರನ್ನ ತುಂಬಿಸಿ ಒಳ್ಳೆ ವ್ಯವಸ್ಥೆಯನ್ನ ಮಾಡಿ ಇವತ್ತು ದಿವಸ ಎಲ್ಲರಿಗೂ ಪ್ರತಿಯೊಬ್ಬ ಹೊಸಕೋಟೆಯ ನಗರಸಭೆ ವ್ಯಾಪ್ತಿಯಲ್ಲಿ ಪ್ರತಿಯೊಬ್ಬ ಪ್ರಜೆಗೂ ಕೂಡ ನೀರು ಸಿಗುವಂತಾಗಿದೆ. ಕಸಗಳ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಕಸದ ರಾಶಿಗಳು ಎಲ್ಲಾ ಕಡೆ ಅಲ್ಲಲ್ಲೇ ಇದೆ. ಎಲ್ಲಿ ನೀವು ತುಂಬಿಸ್ತೀರಿ ಕಸ ತಗೊಂಡೋಗಿ? ಏನ್ ಹೊಸಕೋಟೆಯಲ್ಲಿ ಕಸ ತೆಗಿತೀರಿ, ಸುಮಾರು ನಾಲ್ಕು ಟನ್ ಐದು ಟನ್ ಕಸ ಬರುತ್ತೆ ಪ್ರತಿದಿನ ಬರುವಂತ ಕಸ. ಇಪ್ಪತ್ತು ಟನ್ ಕಸ, ಸಾರಿ ಇಪ್ಪತ್ತು ಟನ್ ಕಸ ಬರುತ್ತೆ, ಇಪ್ಪತ್ತೈದು ಮೂವತ್ತು ಟನ್ ಕಸ ಬರುತ್ತೆ. ಈ ಕಸನ ಎಲ್ಲಿ ಹಾಕ್ತೀರಿ? ಹಾಕೋದಕ್ಕೆ ವ್ಯವಸ್ಥೆ ಇಲ್ಲ, ಕಚೇರಿನಲ್ಲಿ ಯಾರು ರೆಸ್ಪಾನ್ಸ್ ಇಲ್ಲ. ಆಮೇಲೆ ಏನು ಬಿಲ್ಲುಗಳು ಕೋಟ್ಯಾಂತರ ರೂಪಾಯಿ, ಈಗಾಗಲೇ ತಾವೆಲ್ಲ ಬಡ್ಜೆಟ್ ಮೀಟಿಂಗ್ ಹೋಗಿದ್ವಿ, ಕೋಟ್ಯಾಂತರ ರೂಪಾಯಿ ಬಿಲ್ಲುಗಳು ತೋರಿಸ್ತಾರೆ, ಕೋಟ್ಯಾಂತರ ರೂಪಾಯಿ ಬಿಲ್ಲು ಅದು ಎಲ್ಲಿಂದ ಬರುತ್ತೋ, ಎಲ್ಲಿ ಹೋಗ್ತಾರೋ, ಯಾರು ಕೊಡ್ತಾರೋ, ಎಲ್ಲಿಗೆ ಹೋಗ್ತಾರೋ ಗೊತ್ತಿಲ್ಲ. ಸ್ಟ್ರೀಟ್ ಲೈಟು ಕೋಟ್ಯಾಂತರ ರೂಪಾಯಿ ಸ್ಟ್ರೀಟ್ ಲೈಟು. ನೀವು ಉದಾಹರಣೆಗೆ ಆ ಕಂಪ್ಲೇಂಟು ಮತ್ತೆ ಪ್ರತಿದಿನ ಏನೋ ಪುಸ್ತಕದಲ್ಲಿ ಕಂಪ್ಲೇಂಟ್ಸ್ ಬರ್ತಾವಲ್ಲ, ಆ ಕಂಪ್ಲೇಂಟು ಆ ಬಡ್ಜೆಟ್ಗೂ ಲೆಕ್ಕನೇ ಇರಲ್ಲ. ಈ ಕಂಪ್ಲೇಂಟ್ ಅಲ್ಲಿ ಹತ್ತು ಪರ್ಸೆಂಟ್ ಇದ್ರೆ ಬಡ್ಜೆಟ್ ಸಾವಿರ ಪರ್ಸೆಂಟ್ ದುಡ್ಡು ವೇಸ್ಟ್ ಆಗ್ತದೆ. ಇದನ್ನೆಲ್ಲ ಸರಿ ಮಾಡಬೇಕು ಅಂದ್ರೆ ಒಳ್ಳೆ ಜನ ಸರ್ಕಾರ ಬರಬೇಕು. ಆ ಜನ ಸರ್ಕಾರ ಹೆಂಗಿರ್ಬೇಕು ಅಂತಂದ್ರೆ ಪ್ರತಿಯೊಬ್ಬ ಏನು ನಗರಸಭಾ ಸದಸ್ಯರು ಕೂಡ ನಮ್ಗೆ ಕೈಗೆ ಎಟ್ಕೋ ಅಂತಿರ್ಬೇಕು, ನಮ್ಗೆ ಸಿಗ್ಬೇಕು, ನಮ್ಮ ಮಧ್ಯದಲ್ಲಿರ್ಬೇಕು, ನಮ್ಮ ಜೊತೆಲಿ ಕುಂತಿರ್ಬೇಕು, ನಮ್ಮ ಜೊತೆಲಿ ಟೀ ಕುಡಿಬೇಕು, ನಮ್ಮ ಜೊತೆಲಿ ಪ್ರತಿ ದಿವಸ ಸಂಪರ್ಕದಲ್ಲಿರ್ಬೇಕು ಅಂತಂದ್ರೆ ಕಾಂಗ್ರೆಸ್ನ ಸದಸ್ಯರು ಬಿಟ್ರೆ ಇನ್ನು ಯಾರು ಕೂಡ ಕೆಲಸ ಮಾಡಲ್ಲ ಅಂತೇಳಿ ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತೇನೆ. ಕಾರಣ ಏನು ಅಂತಂದ್ರೆ ಈಗಾಗಲೇ ಏನಾಗಿದೆ ಅಂತಂದ್ರೆ, ಉದಾಹರಣೆಗೆ ನಾವು ದಿನಾ ಒಂದೇ ಟಿಫನ್ ತಿಂದ್ರೆ ನಮ್ಗೆ ಬೇಜಾರಾಗುತ್ತೆ, ಆ ಟಿಫನ್ ಮೇಲೆ ನಮ್ಗೆ ಬೇಜಾರಾಗುತ್ತೆ ತಿನ್ನೋರ್ಗೆ. ಹಾಗಾಗಿ ಈಗಾಗಲೇ ಬಿಜೆಪಿ ಮೂರು ಏನು ಹದಿನೈದರಿಂದ ಹದಿನೇಳು ವರ್ಷಗಳ ಕಾಲ ಅನುಭವಿಸ್ಬಿಟ್ಟಿದ್ದಾರೆ, ಅವ್ರಿಗೆ ಬೇಜಾರಾಗ್ಬಿಟ್ಟಿದೆ ಪಾಪ. ನೀವು ಬದಲಾವಣೆ ಮಾಡಬೇಕು. ನೀವು ಎಲ್ಲಿವರೆಗೂ ಆ ಒಂದು ನಗರಸಭೆಯನ್ನು ಬದಲಾವಣೆ ಮಾಡಲ್ವೋ, ಹೊಸ ಸರ್ಕಾರ ಬರಲ್ವೋ, ಅಲ್ಲಿವರೆಗೂ ನಗರದ ಅಭಿವೃದ್ಧಿ ಆಗಲ್ಲ. ಒಂದರಿಂದ ಒಂದೂವರೆ ಲಕ್ಷ ಜನಸಂಖ್ಯೆ ಇದೆ ನಮ್ಮ ಹತ್ರ. ಈ ಏನು ಫ್ಲೋಟಿಂಗ್ ಜನಸಂಖ್ಯೆ ಒಂದು ಲಕ್ಷ ಇದೆ, ಎರಡೂವರೆ ಲಕ್ಷ ಜನಸಂಖ್ಯೆಗೆ ನಾವು ಇವತ್ತು ದಿವಸ ನಗರಸಭೆಯಿಂದ ನೀರನ್ನು ಕೊಡುವಂತ ವ್ಯವಸ್ಥೆ ಆಗಬೇಕು, ರಸ್ತೆ ಕೊಡುವಂತ ವ್ಯವಸ್ಥೆ ಆಗಬೇಕು, ಚರಂಡಿ ಕೊಡುವಂತ ವ್ಯವಸ್ಥೆ ಆಗಬೇಕು, ಆಮೇಲೆ ಅವ್ರಿಗೆ ಕುಡಿಯೋ ನೀರನ್ನ ಕೊಡುವಂತ ವ್ಯವಸ್ಥೆ ಆಗಬೇಕು. ಆಗದೇನೆ ಇದ್ರೆ, ಯಾವುದು ಮಾಡದೇ ಇದ್ರೆ ನಗರಸಭೆ ಬಗ್ಗೆ ಅಸಡ್ಡೆ ಬಂದ್ಬಿಟ್ಟಿದೆ. ಆ ದೃಷ್ಟಿಯಿಂದ ಎಲ್ಲಾ ಕೆಲಸಗಳು ನೇರವಾಗಿ ಪ್ರತಿಯೊಬ್ಬ ಪ್ರಜೆಗೂ ಸಿಗ್ಬೇಕು ಅಂತಂದ್ರೆ ಕಾಂಗ್ರೆಸ್ ಬೋರ್ಡ್ ಬರಬೇಕು, ಕಾಂಗ್ರೆಸ್ಸಿನ ಸದಸ್ಯರು ಬರಬೇಕು, ಕಾಂಗ್ರೆಸ್ ಸರ್ಕಾರ ಬರಬೇಕು, ಆಗ ಮಾತ್ರ ಸಾಧ್ಯ ಅಂತೇಳಿ ನನ್ನ ಅಭಿಪ್ರಾಯವನ್ನು ತಿಳಿಸ್ತಾ ಇದ್ದೇನೆ. ತಮಗೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.